ವರದಿ ಕಾಶಿನಾಥ್ ಕಣೆಕಲ್, ಹಳಿಗೇರಾ ಗ್ರಾಮ ಪಂಚಾಯಿತಿಯಲ್ಲಿ ನೀರಿನ ಮೂಲಭೂತ ಸಂಸ್ಕರಣೆ ಮತ್ತು ಸಮರ್ಪಕ ಶಬಳಕೆಯ ಕುರಿತು ವಾಟರ್ ಏಡ್ ಇಂಡಿಯಾ ಸಂಸ್ಥೆಯ ವತಿಯಿಂದ ನೀರಿನ ಗುಣಮಟ್ಟದ ಸಮಸ್ಯೆಗಳು ಮತ್ತು ನೀರಿನ ಮೂಲಭೂತ ಸಂಸ್ಕರಣೆಯ ಕುರಿತು ಹಾಗೂ ಮನೆಗಳಲ್ಲಿ ಸಮರ್ಪಕ ಶೌಚಾಲಯದ ಬಳಕೆಯ ಕುರಿತು ಸಮುದಾಯದ ಮಟ್ಟದಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂಲಭೂತ ನೀರು ಶುದ್ದೀಕರಣ, ಮಿತವಾಗ ನೀರು ಬಳಸಬೇಕು, ಅವಶ್ಯಕತೆ ಇಲ್ಲದ ಸಮಯದಲ್ಲಿ ನೀರು ಬಂದ್ ಮಾಡಬೇಕು, ನೀರು ಪೋಲಾಗಂತೆ ಎಚ್ಚರ ವಹಿಸಬೇಕು. ಶೌಚಾಲಯ ಬಳಕೆಯ ಮಹತ್ವದ ಕುರಿತು ಮಾತನಾಡುವಾಗ ಶೌಚಾಲಯ ತೆರೆದ ಸ್ಥಳಗಳಲ್ಲಿ ಹೋಗುವುದರಿಂದ ಉಂಟಾಗುವ ತೊಂದರೆಗಳು, ಅದರಿಂದ ಉಂಟಾಗುವ ಆರೋಗ್ಯ ಮತ್ತು ಪರಿಸರಕ್ಕೆ ಹಾನಿಗಳು ಮತ್ತು ಮನೆಮಟ್ಟದಲ್ಲಿ ಶೌಚಾಲಯಗಳ ಪ್ರಾಮುಖ್ಯತೆ ಬಗ್ಗೆ ಜನರಿಗೆ ಸ್ಪಷ್ಟವಾದ ಮಾಹಿತಿ ನೀಡಲಾಯಿತು. ಶೌಚಾಲಯದ ನಿತ್ಯ ಬಳಕೆಯು ರೋಗಗಳು ಹರಡದಂತೆ ತಡೆಯುವುದಲ್ಲದೆ, ನೀರಿನ ದೂಷಣವನ್ನು ಕಡಿಮೆ ಮಾಡಲು ಸಹ ಪ್ರೋತ್ಸಾಹ ನೀಡುತ್ತದೆ. ಇಂತಹ ಸ್ವಚ್ಛತಾ ಕ್ರಮಗಳು ನಿರಂತರವಾಗಿ ಅಳವಡಿಸಿಕೊಂಡರೆ ಸಮುದಾಯದ ಒಟ್ಟಾರೆ ಆರೋಗ್ಯ ಸುಧಾರಣೆಗೆ ಕಾರಣವಾಗುತ್ತವೆ. ಈ ಸಂದರ್ಭದಲ್ಲಿ ಹಳಿಗೇರಾ ಗ್ರಾಮ ಅಧ್ಯಕ್ಷರಾದ ಮಲ್ಲಮ್ಮ, ಉಪಾಧ್ಯಕ್ಷರಾದ ನಾಗಣಗೌಡ, ಎಲ್ಲಾ ಚುನಾಯಿತ ಮೆಂಬರ್ ರವರು, ಶಾಲಾ ಶಿಕ್ಷಕರು, ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ವಾಟರ್ ಏಡ್ ಸಂಸ್ಥೆಯಿಂದ ಶಿವಕುಮಾರ್ ಕೆಎಂ, ರೇಣುಕಾ, ರಾಧಿಕಾ, ವಿಡಬ್ಲ್ಯೂಎಸ್ಸಿ ಕಮಿಟಿಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪಂಚಾಯಿತಿಯ ಎಲ್ಲ ಸಿಬ್ಬಂದಿಯರು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಯವರು ಭಾಗವಹಿಸಿದ್ದರು.